ಹಲೋ, ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಅನ್ನಭಾಗ್ಯ ಯೋಜನೆಯ 2 ತಿಂಗಳ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ ಸರ್ಕಾರದವರು. ಅದು ಇಂತಿಷ್ಟು ಜಿಲ್ಲೆಗಳಿಗೆ ಹಣ ಮೊದಲು ಬಿಡುಗಡೆ ಆಗ್ತಾ ಇದೆ ಅಂತಲೂ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದ್ರ ಜೊತೆ ನಿಮಗೆ ಇಲ್ಲಿ ಆಲ್ರೆಡಿ ತಮ್ಮನೇಲಲ್ಲಿ ನೀವು ನೋಡಿರ್ತೀರ, ಸರ್ಕಾರದಿಂದ ಈ 9 ವಸ್ತುಗಳನ್ನ ಕೊಡ್ತಾ ಇದ್ದೀವಿ ಅಕ್ಕಿ ಬದಲು ಅಂತೇಳಿ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಮಾತಾಡೋಣ. ಸೊ ಏನು ಅಂದರೆ ಈ ಒಂದು 9 ವಸ್ತುಗಳನ್ನ ನೀವು ಪಡ್ಕೋಬೇಕು ಅಂದರೆ ಅಕ್ಕಿಯ ಬದಲಾಗಿ ದಿನಸಿ ಐಟಮ್ನ ಕೊಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರಲ್ವ. ಸೊ ಅದನ್ನು ನೀವು ಪಡ್ಕೋಬೇಕು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ, ಇದು ಯಾವ ಥರ ಪ್ರೊಸೀಜರ್ ನಡೆಯುತ್ತೆ, ಇದಕ್ಕೇನಾದರೂ ಅಪ್ಲಿಕೇಶನ್ ಹಾಕಬೇಕಾ, ಸೊ ಪ್ರತಿಯೊಂದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಳ್ಳೋ ಒಂದು ಪ್ರಯತ್ನ ಅಂತ ಮಾಡೋಣ. ಜೊತೆಗೆ ಯಾವ ತಿಂಗಳ ಹಣ ಕೂಡ ಏನು ಅನ್ನಭಾಗ್ಯ ಯೋಜನೆ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಿದ್ನಲ್ವ, ಸೊ ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಒಂದೆರಡು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಒಂದು ಗುಡ್ ನ್ಯೂಸ್ ಅಂತ ಹೇಳಿ ಕೂಡ ತಿಳಿಸ್ಕೊಡ್ತೀನಿ. ಈಗಾಗಲೇ ಸಾಕಷ್ಟು ಜನ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ ಅಂತ ಹೇಳಿ ತುಂಬ ಜನ ಕಾಯ್ತಾನೇ ಇದ್ದೀರಾ. ಸೊ ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಕೂಡ ಆಗಿದೆ. ಇದ್ರ ಬಗ್ಗೆ ಕೂಡ ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡಿದ್ದಾರೆ. ಸೊ ಅನ್ನಭಾಗ್ಯ ಯೋಜನೆ ಹಣ ಬರ್ತಿಲ್ಲ, gruhalakshmi hana ಬರ್ತಿಲ್ಲ. ಸೊ ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಜನ ಏನು ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಕ್ಲಾರಿಫಿಕೇಷನ್ ಸರ್ಕಾರದವರು ಕೂಡ ಕೊಟ್ಟಿದ್ದಾರೆ. ಸೊ ಈಗ ಮೊದಲನೇದಾಗಿ ಅನ್ನಭಾಗ್ಯ ಯೋಜನೆ ವಿಚಾರಕ್ಕೆ ಬರೋದಾದರೆ, ಈಗ ಆಲ್ರೆಡಿ ಹಣ ಬಂದಿಲ್ಲ, ಎಷ್ಟು ಜನಕ್ಕೆ 2-3 ತಿಂಗಳ ಹಣ ಬಂದಿಲ್ಲ. ಆದರೆ ಇವತ್ತಿಂದ ಬೆಳಗ್ಗೆ 11:30ಗೆ 2 ತಿಂಗಳ ಹಣ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿವರೆಗೂ ಕೂಡ ನೀವು ಪ್ರತಿ ತಿಂಗಳು ಕೂಡ ಏನು ಅನ್ನಭಾಗ್ಯ ಯೋಜನೆ ಹಣವನ್ನು ಪಡ್ಕೊಳ್ತಾ ಇದ್ರಿ. ಆದರೆ ಇವತ್ತೇನು ಹೇಳ್ತಾರೆ, 2 ತಿಂಗಳ ಹಣ ಒಟ್ಟಿಗೆ ಹಾಕ್ತಾ ಇದ್ದೀವಿ. ಸೊ ಸಾಕಷ್ಟು ಜನಕ್ಕೆ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ. ಸೊ ಹಾಗಾಗಿಬಿಟ್ಟು ಇಲ್ಲಿ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, 2 ತಿಂಗಳ ಹಣ ನಾವು ಒಟ್ಟಿಗೆ ಹಾಕ್ತಾ ಇದ್ದೀವಿ, ಸೊ ಬೆಳಗ್ಗೆ 11:30ಯಿಂದ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಹಾಗಾದರೆ 11:30ಯಿಂದ ಬಿಡುಗಡೆ ಆಗ್ತಿದ್ರೆ ಯಾವ ತಿಂಗಳ ಹಣ ಬರ್ತಾ ಇದೆ ಅಂತ ಹೇಳಿ ನೀವು ಕೇಳೋದಾದರೆ, ಸೊ ಇಲ್ಲಿವರೆಗೂ ಕೂಡ ನೀವು ಏನು ಸೆಪ್ಟೆಂಬರ್ವರೆಗೂ ನೀವು ಹಣವನ್ನು ಪಡ್ಕೊಂಡಿದ್ರ, ಅನ್ನಭಾಗ್ಯ ಯೋಜನೆ ಹಣ ಸೆಪ್ಟೆಂಬರ್ವರೆಗೂ ಕೂಡ ಪಡ್ಕೊಂಡಿದ್ರ. ಈಗ ನಿಮಗೆ ಬರಬೇಕಾಗಿರುವಂಥದ್ದು ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಹಣ ಬರಬೇಕಾಗಿತ್ತು. ಸೊ ಇವತ್ತು ಬೆಳಗ್ಗೆ 11:30ಗೆ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಹಣ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಹಣ ಬಿಡುಗಡೆ ಇವತ್ತು ಆಲ್ರೆಡಿ ಆಗ್ತಾ ಇದೆ. ಸೊ ಯಾರೆಲ್ಲ ಅನ್ನಭಾಗ್ಯ ಯೋಜನೆ ಹಣಕ್ಕಾಗಿ ಕಾಯ್ತಾ ಇದ್ದೀರಾ, ಸೊ ಯಾರೆಲ್ಲ ಇನ್ನೂ ಪಡ್ಕೊಂಡಿಲ್ಲ ಅನ್ನಭಾಗ್ಯ ಯೋಜನೆ ಹಣ, ಸೊ ಅಂಥವರು ಆಲ್ರೆಡಿ ಇವಾಗ ಹೋಗ್ಬಿಟ್ಟು ನೀವು ಕೂಡ ನಿಮ್ಮ ಬ್ಯಾಂಕ್ ಖಾತೆಗಳನ್ನ ಅವಾಗವಾಗ ಚೆಕ್ ಮಾಡ್ಕೊಳ್ತಿದ್ದಂದರೆ ಖಂಡಿತವಾಗ್ಲೂ ಗೊತ್ತಾಗತ್ತೆ ಹಣ ಬಂದಿದೆಯಾ ಇಲ್ವಾ ಅಂತ ಹೇಳಿ. ಸೊ ಸಂಜೆವರೆಗೂ ಕೂಡ ಟೈಮ್ ಇರುತ್ತೆ. ಸಂಜೆವರೆಗೂ ಕೂಡ ನೀವು ವೇಟ್ ಮಾಡಿದೆ ಅಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಬರುತ್ತೆ. ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತೇಳಿ ನೀವು ಕೇಳೋದಾದರೆ, ಸೊ ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ ಅಂದರೆ ಆ ಜಿಲ್ಲೆ ಈ ಜಿಲ್ಲೆ ಮೊದಲು 15 ಜಿಲ್ಲೆ ಅಂತಲೂ ಅಲ್ಲ, ಅಥವಾ ಮೊದಲು 20 ಜಿಲ್ಲೆ ಅಂತಲೂ ಅಲ್ಲ, ಸೊ ಎಲ್ಲ ಜಿಲ್ಲೆಗಳಿಗೂ ಕೂಡ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಎಲ್ಲ ಜಿಲ್ಲೆಗಳಿಗೂ ಆಲ್ರೆಡಿ ಹಣ ಬಿಡುಗಡೆ ಮಾಡಿದ್ದಾರೆ. ಸೊ ನೀವು ಆದಷ್ಟು ನಿಮ್ಮ ಬ್ಯಾಂಕ್ ಖಾತೆಗಳನ್ನ ಚೆಕ್ ಮಾಡಿಕೊಂಡ್ರೆ ಅಂದರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಹಣ ಬಂದಿದೆಯಾ ಇಲ್ವಾ ಅಂಥೇಳಿ. ಸೊ ಒಂದು ವೇಳೆ ನೀವು ಚೆಕ್ ಮಾಡ್ಕೊಳಕ್ಕೆ ಹಣ ಬಂದಿಲ್ಲ ಅಂತಂದರೆ 48 ಅವರ್ಸ್ವರೆಗೂ ಕೂಡ ವೇಟ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಹಣ ಬರುತ್ತೆ. ನಾಳೆ ಸಂಜೆವರೆಗೂ ಆಗಿರ್ಬೋದು ಅಥವಾ ಸಂಜೆ ಕೂಡ ಆಗಿರ್ಬೋದು. ಸೊ ವೇಟ್ ಮಾಡಿ, ವೇಟ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಹಣ ಬರುತ್ತೆ. ಸೊ ಬಂದಿಲ್ಲ ಅಂತಂದರೆ ನಿಮ್ಮ ಡಿಸ್ಟಿಕ್ ಬಂದುಬಿಟ್ಟು ನಿಮ್ಮ ಹೆಸರನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಟ್ರೆ ಅದ್ರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಅನ್ನಭಾಗ್ಯ ಯೋಜನೆ ಹಣ ಬಂದಿದೆಯಾ ಇಲ್ವಾ ಜಿಲ್ಲೆಗೆ ಅಂತ ಹೇಳಿ. ಇಷ್ಟು ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಗೆ ಸಿಗ್ತಿರೋವಂಥ ಹಣದ ವಿಚಾರ ಅಂತಲೇ ಹೇಳ್ಬೋದು. ಈಗ ಇನ್ನೊಂದು ವಿಚಾರ ಏನಪ್ಪ ಅನ್ನಭಾಗ್ಯ ಯೋಜನೆ ಹಣದ ವಿಚಾರ ಅಂತಂದರೆ, ಈಗ ನಾನು ಕಳೆದ ಒಂದು ವಿಡಿಯೋದಲ್ಲೂ ಕೂಡ ತಿಳಿಸಿದ್ದೆ, ಏನೋ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಏನು ಹೇಳಿದ್ರು ಅಂದರೆ ನಾವು 10 kg ಅಕ್ಕಿನ ಕೊಡ್ತೀವಿ ಅಂತ ಹೇಳಿದರು. ಸೊ ಸರ್ಕಾರಕ್ಕೆ ಬಂದಾಗ 5 ಗ್ಯಾರಂಟಿಗಳನ್ನ ಕೂಡ ಕೊಟ್ಟಿದ್ದರು. ಇದರಲ್ಲಿ ನಾವು ಅನ್ನಭಾಗ್ಯ ಯೋಜನೆಯ ಹಣ ಬಗ್ಗೆ ಮಾತಾಡೋದಾದರೆ, ಸೊ ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆ ಏನು ಹೇಳಿದರು ಅಂದರೆ 10 kg ನಾವು ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿದರು. ಸೊ ಅದಾದಮೇಲೆ ಅವರಿಗೆ 10 kg ಅಕ್ಕಿ ಕೊಡೋದು ಕೂಡ ಆಗಲಿಲ್ಲ. ಆಮೇಲೆ ಏನು ಹೇಳಿದರು ಸರ್ಕಾರದವರು ಎಲ್ಲ ಜನಗಳಿಗೆ ಅಂತಂದರೆ, ನಾವು 5 kg ಅಕ್ಕಿನ ನಾವು ಎಲ್ಲ ಒಂದು ರೇಷನ್ ಕಾರ್ಡ್ ಹೊಂದಿರ್ತಾರಲ್ಲ, ಸೊ ರೇಷನ್ ಕಾರ್ಡ್ ಫಲಾನುಭವಿಗಳೆಲ್ಲರೂ ಕೂಡ 5 kg ಅಕ್ಕಿಯನ್ನು ಕೊಡ್ತೀವಿ. ಇನ್ನುಳಿದಂಥ 5 kg ಬಂದುಬಿಟ್ಟು ನಾವು ಹಣವನ್ನು ನಿಮ್ಮ ಒಂದು DBT ಮುಖಾಂತರ ಬ್ಯಾಂಕ್ ಖಾತೆಗೆ ಹಾಕ್ತೀವಿ ಅಂತೇಳಿ ಕೂಡ ತಿಳಿಸ್ಕೊಟ್ಟಿದ್ರು. ಸೊ ರೇಷನ್ ಕಾರ್ಡ್ ಯಾರ ಹೆಸರಲ್ಲಿರುತ್ತೆ ಅವರ ಒಂದು ಬ್ಯಾಂಕ್ ಖಾತೆಗೆ ಬಂದುಬಿಟ್ಟು ಡೈರೆಕ್ಟಾಗಿ ಹಣ ಬೀಳ್ತಾಯಿತ್ತು. ಸೊ ಈ ಥರನೇ ಕೂಡ ಪ್ರತಿ ಸರಿನೂ ಕೂಡ ಪ್ರೊಸೀಜರ್ ನಡ್ಕೊಂಬರ್ತಾಯಿತ್ತು. ಸೊ ಅದಾದಮೇಲೆ ಸರ್ಕಾರದವ್ರು ಏನು ಹೇಳಿದ್ರು ಅಂದರೆ ಒಂದು ಸರ್ವೆ ಮುಖಾಂತರ ಕೂಡ ತಿಳಿದು ಬಂತು. ಇವರೊಂದು ಸರ್ವೆ ಕೂಡ ಮಾಡಿದ್ರು ಸರ್ಕಾರದವರು. ಸೊ 5 kg ಅಕ್ಕಿ ಮತ್ತು 5 kg ಒಂದು ಹಣವನ್ನು ಕೊಡ್ತಾಯಿದ್ವಲ್ಲ, ಸೊ ಅದು ಎಲ್ಲರಿಗೂ ಕೂಡ ಉಪಯೋಗ ಆಗ್ತಾ ಇದೆಯಾ ಅಂಥೇಳಿ ಆ ಒಂದು ಸರ್ವೆ ಮೂಲಕ ತಿಳಿದು ಬಂದಿದ್ದೆ ಅಂತಂದರೆ, ಆ ಒಂದು ಹಣ ಬಂದಿದ್ದು ಅವತ್ತಿನ ದಿನನೇ ಖಾಲಿ ಆಗ್ತಾಯಿದೆ. ಸೊ ಅದ್ರ ಬದಲು ಬೇರೆ ನೀವು ಏನಾದರೂ ದಿನಸಿ ಐಟಮ್ಗಳನ್ನ ಕೊಟ್ಟರೆ ಅದು ಬಡ ಜನತೆಗೆ ತುಂಬಾ ಏನೋ ಹೆಲ್ಪ್ಫುಲ್ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂಥೇಳಿ ಸೊ ಸಾಕಷ್ಟು ಜನ ಹೇಳಿದ್ರು. ಸೊ ಅದ್ರ ಮೇಲೆ ಏನು ಮಾಡಿದ್ರು ಸರ್ಕಾರದವರು, ಓಕೆ ಇನ್ಮೇಲಿಂದ ಏನು ಮಾಡೋಣ ಅಂದರೆ 5 kg ಅಕ್ಕಿನ ಕೊಟ್ಬಿಟ್ಟು ಇನ್ನುಳಿದ 5 kgಗೆ ಬೇರೆ ರೀತಿಯ ದಿನಸಿ ಐಟಮ್ಗಳನ್ನ ಕೊಡೋಣ ಅಂತ ಹೇಳಿ ಕೂಡ ಸರ್ಕಾರದವರು ಕೂಡ ನಿರ್ಧಾರ ಮಾಡಿದ್ರು. ಅದೇ ರೀತಿ ಕೂಡ ಕೊಡಬೇಕು ಅಂತಲೂ ಕೂಡ ಅಂದ್ಕೊಂಡ್ರು. ಅದ್ರ ಬಗ್ಗೆ ಚರ್ಚೆ ಕೂಡ ತುಂಬ ಸಾಕಷ್ಟು ಕೂಡ ನಡೀತಾ ಇತ್ತು. ಆದರೆ ಈಗ ತಿಳಿದು ಬಂದಿರೋ ವಿಚಾರ ಏನಪ್ಪ ಅಂತಂದರೆ, ಆ ಒಂದು 5 kg ಅಕ್ಕಿ ಕೊಟ್ಟು ಮತ್ತು ಇನ್ನು 5 kg ದಿನಸಿ ಐಟಮ್ನ ಕೊಡ್ತೀವಿ ಅಂತ ಹೇಳಿದ್ರೆ ಅದು ಇನ್ನೆರಡು ತಿಂಗಳಲ್ಲಿ ನಾವು ಜಾರಿಗೆ ಕೊಡಿಸ್ತೀವಿ ಅಂತಲೂ ಕೂಡ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಹಾಗಾದರೆ ನಿಮಗೆ ಏನೋ ವಸ್ತುಗಳನ್ನ ಕೊಡ್ತೀವಿ, ದಿನಸಿ ಐಟಮ್ಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು. ಹಾಗಾದರೆ ಏನೇನು ಕೊಡ್ತಾರೆ ಅಂತ ಹೇಳಿ ನೀವು ಕೇಳಿದ್ರೆ ಇದಕ್ಕೂ ಕೂಡ ಒಂದು ಲೀಸ್ಟನ್ನು ಕೊಟ್ಟಿದ್ದಾರೆ, ಏನು ಕೊಡ್ತಾ ಇದ್ದಾರೆ ಅಂತ ಹೇಳಿ ಕೂಡ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. 5 kg ಅಕ್ಕಿ ಮತ್ತು 5 kg ಹಣದ ಬದಲು 5 ಏನೋ ವಸ್ತುಗಳನ್ನ ದಿನಸಿ ಐಟಮ್ನ ಕೊಡ್ತೀವಿ ಅಂತಂದ್ರೆ ಆ ದಿನಸಿ ಐಟಮ್ ಏನೇನು ಅಂತ ಹೇಳಿ ಮೊದಲನೇದಾಗಿ ನೋಡೋದಾದರೆ, ಗೋಧಿ ಹಿಟ್ಟು ಕೊಡ್ತಾರೆ, ಮತ್ತು ಸಕ್ಕರೆ ಕೊಡ್ತಾ ಇದ್ದಾರೆ, ಕಡಲೆಬೇಳೆ ಕೊಡ್ತಾ ಇದ್ದಾರೆ, ಬೇಳೆ ಕೊಡ್ತಾ ಇದ್ದಾರೆ, ಎಣ್ಣೆ ಕೊಡ್ತಾ ಇದ್ದಾರೆ, ಸಾಸಿವೆ ಕೊಡ್ತಾ ಇದ್ದಾರೆ, ಮತ್ತು ಜೊತೆಗೆ ಏನು ಕೂಡ ಕೊಡ್ತಾ ಇದ್ದಾರೆ, ಜೊತೆಗೆ ಏನು ಸೋಯಾಬೀನ್ ಮಸಾಲೆಗಳು ಕೂಡ ಕೊಡ್ತಾ ಇದ್ದಾರೆ. ಸೊ ಇದಿಷ್ಟು ಏನಕ್ಕೆ ಕೊಡ್ತಾ ಇದ್ದಾರೆ ಅಂದರೆ, ಸೊ ಜನಗಳು ಒಂದು ಆರೋಗ್ಯವಾಗಿರಬೇಕು, ಒಂದು ಪ್ರೋಟೀನ್ ಇರುವಂಥ ಒಂದು ಅಂಶ, ಪ್ರೋಟೀನ್ ಇರುವಂಥ ಒಂದು ವಸ್ತುಗಳನ್ನ ಕೊಟ್ಟರೆ ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಅವರು ಕೂಡ ಅವರ ದಿನನಿತ್ಯದಲ್ಲಿ ಅವರ ಆರೋಗ್ಯ ಕೂಡ ಅವರು ಅಷ್ಟೋಗಿ ಏನು ತಲೆಯನ್ನು ಕೂಡ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ಅಷ್ಟು ಬಡತನ ಇರುತ್ತೆ, ಅದರಲ್ಲಿ ಅವರು ಊಟ ಮಾಡ್ಕೊಂಡು ಜೀವನ ನಡೆಸಿದ್ರೇ ಸಾಕಾಗಿರುತ್ತೆ. ಸೊ ಹಾಗಾಗ್ಬಿಟ್ಟು ಸರ್ಕಾರದವ್ರು ಏನು ಮಾಡ್ತಿದ್ರೆ ಈ ಥರ ಒಂದು ಪ್ರೋಟೀನ್ ಇರೋಂಥ ಒಂದು ವಸ್ತುಗಳನ್ನ ಕೊಟ್ಟರೆ ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಮತ್ತು ಅವರು ಕೂಡ ಆರೋಗ್ಯವಾಗಿರ್ತಾರೆ ಅಂತ ಹೇಳ್ಬಿಟ್ಟು ಸರ್ಕಾರದವರು ಈ ವಸ್ತುಗಳನ್ನ ನಾವು ಕೊಡೋಣ ಅಂತ ಹೇಳಿ ಸರ್ಕಾರದವರು ನಿರ್ಧಾರ ಮಾಡಿದ್ದಾರೆ. ಕಳೆದ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸಿದ್ದಾರೆ, ಅವರು ಬರೀ 4 ವಸ್ತುಗಳನ್ನ ಮಾತ್ರ ಕೊಡ್ತೀವಿ ಅಂತ ಹೇಳಿದರು ಅಂತೇಳಿ. ಸೊ ಇವತ್ತು ಲಿಸ್ಟ್ ಬಂದಿರೋ ಪ್ರಕಾರ ಇಷ್ಟು ನಾವು ಐಟಮ್ಗಳನ್ನ ಕೊಡ್ತೀವಿ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಇದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು. ಸೊ ಅನ್ನಭಾಗ್ಯ ಯೋಜನೆ ಕಾರಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಾ, ಆದಷ್ಟು ನಿಮ್ಮ ಬ್ಯಾಂಕ್ ಖಾತೆಗಳನ್ನ ಚೆಕ್ ಮಾಡ್ಕೊಳ್ತಾ ಇರಿ, ಹಣ ಬಂದಿದೆಯಾ ಇಲ್ವಾ ಅಂತ ಹೇಳಿ ಕೂಡ ಗೊತ್ತಾಗುತ್ತೆ. ಜೊತೆಗೆ ಏನು 5 kg ಅಕ್ಕಿ ಬದಲು ಏನು ಹಣವನ್ನು ಕೊಡ್ತಾಯಿದ್ರು, ಈಗ ಹಣದ ಬದಲು ಕೂಡ ವಸ್ತುಗಳನ್ನ ಏನು ದಿನಸಿ ಐಟಮ್ಗಳನ್ನ ಕೊಡ್ತೀವಿ ಅಂತ ಹೇಳಿ ಕೂಡ ಸರ್ಕಾರದವ್ರು ಹೇಳ್ತಾ ಇದ್ದಾರಲ್ಲ. ಸೊ ಆ ಒಂದು ದಿನಸಿ ಐಟಮ್ಗಳು ಕೂಡ ಬರುತ್ತೆ, ಆದಷ್ಟು 2 ತಿಂಗಳಲ್ಲಿ ಕೂಡ ಅವರು ಜಾರಿಗೆ ತರ್ತಾರೆ. ಸೊ ಅಲ್ಲಿವರೆಗೂ ಕೂಡ ನಿಮಗೆ ಬರೀ ಹಣ ಮಾತ್ರ ಬರ್ತಾ ಇರುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಅನ್ನಭಾಗ್ಯ ಯೋಜನೆ ಹಣದ ವಿಚಾರ ಅಂತಲೇ ಹೇಳ್ಬೋದು, ಅನ್ನಭಾಗ್ಯ ಯೋಜನೆ ವಿಚಾರ. ಸೊ ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮಗೇನಾದರೂ ಈ ಒಂದು ವಿಡಿಯೋ ಕೂಡ ತುಂಬಾ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಈ ಒಂದು ವಿಡಿಯೋ ಕೂಡ ಲೈಕ್ ಮಾಡಿ. ನೀವು ಮಾಡೋಂಥ ಲೈಕ್ ಏನಾದರೆ ಎಷ್ಟೋ ಜನಕ್ಕೆ ಕೂಡ ಈ ಒಂದು ವಿಡಿಯೋ ರೆಕಮೆಂಡ್ ಆಗುತ್ತೆ ಮತ್ತು ಎಷ್ಟೋ ಜನಕ್ಕೆ ಕೂಡ ಈ ಒಂದು ವಿಚಾರ ಕೂಡ ಗೊತ್ತಾಗುತ್ತೆ. ಸೊ ಹಾಗಿಬಿಟ್ಟು ಮರೀದೆ ಒಂದು ವಿಡಿಯೋಗೆ ಲೈಕ್ ಮಾಡಿ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ನಿಮಗೇನಾದರೂ ಹಣ ಬಂದಿಲ್ಲ ಅಂತಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ನಿಮ್ಮ ಡಿಸ್ಟಿಕ್ ಮತ್ತು ನಿಮ್ಮ ಹೆಸರನ್ನ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಖಂಡಿತವಾಗ್ಲೂ ಕೂಡ ನಾನು ಚೆಕ್ ಮಾಡಿ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವಿಡಿಯೋನ ಅನ್ನಭಾಗ್ಯ ಯೋಜನೆ ಹಣಕ್ಕಾಗಿ ಕಾಯ್ತಾ ಇರೋಂಥವ್ರೆಲ್ಲರೂ ಕೂಡ ಅನ್ನಭಾಗ್ಯ ಯೋಜನೆ ಬಗ್ಗೆ ತಿಳ್ಕೋಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿರ್ತಾರೆ ಅಂಥವ್ರೆಲ್ಲರೂ ಕೂಡ ಇವತ್ತಿನ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗಲಿ.